ನಮಸ್ಕಾರ ಸ್ನೇಹಿತರೆ, ರೈಲ್ವೆಯಲ್ಲಿ ಕೆಲಸ ಮಾಡಬೇಕೆಂದು ಆಸೆ ಇರುವ ತುಂಬ ಅಭ್ಯರ್ಥಿಗಳಿಗೆ RRB ಅಧಿಕೃತ ಅಧಿಸೂಚನೆಯ ಮೂಲಕ ರೈಲ್ವೆ ನಿಗಮ ಮಂಡಳಿಯಿಂದ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದೆ. ಟೋಟಲ್ ಪೋಸ್ಟ್ಗಳ ಸಂಖ್ಯೆ, ಕ್ವಾಲಿಫಿಕೇಷನ್ ಎಲ್ಲ ವಿವರಣೆಯೊಂದಿಗೆ ತಿಳಿಸುತ್ತಾ ಹೋಗುತ್ತೇನೆ. ಹಾಗೂ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡೋಣ.
ಸಂಸ್ಥೆಯ ಹೆಸರು ರೈಲ್ವೆ ನೇಮಕಾತಿ ಮಂಡಳಿ RRB. Total ಪೋಸ್ಟ್ಗಳ ಸಂಖ್ಯೆ 11,558. ಉದ್ಯೋಗ ಸ್ಥಳ ಆಲ್ ಇಂಡಿಯಾ. ಹುದ್ದೆಗಳ ವಿವರಗಳು ನೋಡುವುದಾದರೆ, post name goods train manager, number of posts 3144, station master 994, chief commercial and ticket supervisor 1736, junior accounts assistant and typist 1507, senior clerk and typist 732, accounts clerk and typist 361, commercial and ticket clerk 2022, junior clerk and typist 930, train clerk 72. Qualification: accounts clerk and typist, commercial and ticket clerk, junior clerk and typist, trains ಕ್ಲರ್ಕ್ಗೆ 12ನೇ ತರಗತಿ ಪಾಸಾಗಿದ್ದರೆ ಸಾಕು. Goods train manager, station master, chief commercial and ticket supervisor, junior accounts assistant typist, senior clerk and ಟೈಪಿಸ್ಟ್ಗೆ degree ಆಗಿರಬೇಕು. ಮತ್ತು ಸ್ನೇಹಿತರೆ, ವಯೋಮಿತಿ ನೋಡುವುದಾದರೆ ಈ ಎಲ್ಲ ಪೋಸ್ಟ್ಗಳಿಗೆ ಕನಿಷ್ಠ 18 ವರ್ಷ, ಗರಿಷ್ಠ 36 ವರ್ಷ ಆಗಿರಬೇಕು. ಮತ್ತು ಈ ಎಲ್ಲ ಪೋಸ್ಟ್ಗಳಿಗೆ ಕನಿಷ್ಠ 18 ವರ್ಷ, ಗರಿಷ್ಠ 33 ವರ್ಷ ಆಗಿರಬೇಕು. ಮತ್ತು ವಯೋಮಿತಿ ಸಡಿಲಿಕೆ ನೋಡುವುದಾದರೆ ರೈಲ್ವೆ ನೇಮಕಾತಿ ಮಂಡಳಿಯ ನಿಯಮಗಳ ಪ್ರಕಾರ. ಅರ್ಜಿ ಶುಲ್ಕ: SC, ST, ಮಾಜಿ ಸೈನಿಕರು, EBC, PWBD, ಮಹಿಳೆ, ಅಲ್ಪಸಂಖ್ಯಾತರು, ಟ್ರಾನ್ಸ್ಜೆಂಡರ್ ಅಭ್ಯರ್ಥಿಗಳಿಗೆ ರು 250, ಇನ್ನುಳಿದ ಎಲ್ಲ ಅಭ್ಯರ್ಥಿಗಳಿಗೆ ರು 500. ಪಾವತಿ ವಿಧಾನ ಆನ್ಲೈನ್. ಮತ್ತು ಸ್ನೇಹಿತರೆ, ಸೆಲೆಕ್ಷನ್ ಪ್ರೊಸೆಸ್ ನೋಡುವುದಾದರೆ CBT written exam tier 1 and tier 2, skill test as per post requirement, document verification and medical examination. ಸ್ನೇಹಿತರೆ, ಪ್ರಮುಖ ದಿನಾಂಕಗಳು ನೋಡುವುದಾದರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಈ ಎಲ್ಲ ಪೋಸ್ಟ್ಗಳಿಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 14 ಸೆಪ್ಟೆಂಬರ್ 2024 ಹಾಗೂ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 13 ಅಕ್ಟೋಬರ್ 2024. ಮತ್ತು ಸ್ನೇಹಿತರೆ, ಈ ಎಲ್ಲ ಪೋಸ್ಟ್ಗಳಿಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 21 ಸೆಪ್ಟೆಂಬರ್ 2024 ಮತ್ತು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 20 ಅಕ್ಟೋಬರ್ 2024. ಮತ್ತು ಸ್ನೇಹಿತರೆ, ಇದು ಯಾವ ಯಾವ ಪೋಸ್ಟಿಗೆ ಎಷ್ಟು ಸ್ಯಾಲ್ರಿ ಅಂತ ಹಾಕಿರುತ್ತೇನೆ, ನೋಡಿಕೊಳ್ಳಿ. ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿ ನಾವು ನಿಮಗೆ ನೀಡುತ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತಪ್ಪದೇ ಲೈಕ್ ಮಾಡಿ. ಧನ್ಯವಾದಗಳು.